ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಪವರ್ಫುಲ್ ಆದಂಥ ರಾಮನಾಥಪುರದ ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿರುವಂಥ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದು ತುಂಬಾ ಕರ್ನಾಟಕದಲ್ಲೇ ಫೇಮಸ್ ಅಂತಲೇ ಹೇಳ್ಬೋದು. ರಾಮನಾಥಪುರ ನಿಮಗೆ ಗೊತ್ತಿರ್ಬೋದು, ಹಾಸನ ಡಿಸ್ಟಿಕ್ ಅರಕಲಗೂಡು ತಾಲೂಕು ಹತ್ರ ಇರುವಂಥ ರಾಮನಾಥಪುರ ದೇವಸ್ಥಾನ ತುಂಬಾ ಫೇಮಸ್ಸು, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಸೊ ಇವಾಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವಾಗ ನೋಡಿ, ಆಲ್ರೆಡಿ ಇವಾಗ ರೀಚ್ ಆಗ್ತಾ ಇದ್ದೀವಿ, ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ. ಸೊ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ತುಂಬ ಹಳೆಯ ಕಾಲದ ದೇವಸ್ಥಾನ. ಸೊ ಇವಾಗ ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಆಮೇಲೆ ಫಸ್ಟು ಹೊಳೆಗೆ ಹೋಗ್ಬಿಡೋಣ ಅಂತ ಹೇಳಿ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ನಿಯರೆಸ್ಟಲ್ಲಿ ಒಂದು ಹೊಳೆ ಕೂಡ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕಾವೇರಿ ನದಿ ಅಂತ, ಇದು ಕಾವೇರಿ ನದಿ. ಸೊ ಕಾವೇರಿ ನದಿ ತೀರದಲ್ಲಿರೋದೇ ರಾಮನಾಥಪುರ. ಈ ಊರಲ್ಲಿ ತುಂಬ ಅಂದರೆ ತುಂಬಾ ದೇವಸ್ಥಾನಗಳಿದೆ, ಒಂದಲ್ಲ ಎರಡಲ್ಲ ತುಂಬ ದೇವಸ್ಥಾನ ಇದೆ. ಸೊ ಇವಾಗ ಅಲ್ಲೇ ಹೋಗ್ಬಿಟ್ಟು ನಾವು ಇಲ್ಲಿ ಸ್ನಾನ ಎಲ್ಲ ಮಾಡಿದ್ರೆ ಏನೇ ಪಾಪಗಳಿದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ನಮ್ಮ ಅಕ್ಕನ ಮನೆಯಲ್ಲೇ ಇರೋದ್ರಿಂದ ನಾವು ಸ್ನಾನ ಏನು ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ನೋಡಿದ್ರೆ ಮೀನುಗಳು ತುಂಬ ಇದೆ. ಸೊ ಅಲ್ಲಿ ಮೀನುಗಳನ್ನೆಲ್ಲ ನೋಡಿದ್ವಿ. ಮೀನಿಗೆ ಊಟನೇ ಅಲ್ಲೇ ಸಿಕ್ಕತ್ತೆ, ಪೂರಿ ಮತ್ತು ಕಡಲೆಕಾಯಿ ಏನೇನೋ ಸಿಗತ್ತೆ. ಎಲ್ಲ ತೊಗೊಂಬಂದು ಮೀನಿಗೆ ಹಾಕಿಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತಿದ್ವಿ. ಸೊ ಅದು ನೋಡೋಕ್ಕೆ ಅಷ್ಟು ಖುಷಿ ಆಗುತ್ತೆ, ಎಷ್ಟು ಮೀನುಗಳಿದ್ದಾವೆ ಅಂತ ನೋಡಿ ನೀವೇ. ಸೊ ಅದರಲ್ಲಿ ಚಿನ್ನದ ರಿಂಗ್ ಹಾಕಿರುವಂಥ ಮೀನು ಕೂಡ ಇದೆಯಂತೆ. ಸೊ ಅದು ಪುಣ್ಯವಂತರಿಗೆ ಮಾತ್ರ ಕಾಣಿಸೋದಂತೆ. ಸೊ ನಮಗೇನು ಕಾಣಿಸಿಲ್ಲ. ನಾವು ಊಟ ತೊಗೊಂಬಂದು ಊಟ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು, ಸೊ ಅದ್ರ ನಮ್ಮ ಚಿಕ್ಕ ಹುಡ್ಗಂಗೆ ತುಂಬಾ ಇಷ್ಟ, ಆಟ ಆಡಿಕೊಂಡು ಅದನ್ನು ಅಲ್ಲೇ ಕೂತಿದ್ದ. ಆಮೇಲೆ ಅದು ಯಾವುದೇ ಕಾರಣಕ್ಕೂ ಯಾರು ಕೂಡ ಅದನ್ನು ಮುಟ್ಟೋದಿಲ್ಲ. ಸೊ ಅಲ್ಲೇ ಇರುವಂಥ ಒಂದು ರಾಮನ ದೇವಸ್ಥಾನ ಇದೆ ಅಲ್ಲಿ, ಸೀತಾರಾಮನ ದೇವಸ್ಥಾನ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ನೋಡಿದ್ವಿ. ಯಾಕಂದರೆ ನಾವು ಹೋಗಿದ್ದು ಮಧ್ಯಾಹ್ನ ಆಗಿತ್ತು, ಹಾಗಾಗಿ ದೇವಸ್ಥಾನ ಬಾಗಿಲಾಕಿದ್ರು. ಸೊ ಆಮೇಲೆ ಮತ್ತೆ ವಾಪಸ್ಸು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಮುಂದೆ ಬಂದ್ವಿ. ಅಲ್ಲಿ ನೋಡಿದ್ರೆ ಇನ್ನೊಂದು ದೇವಸ್ಥಾನ, ಶ್ರೀರಾಮೇಶ್ವರ ಮತ್ತು ಅಗಸ್ತೀಶ್ವರ ಅಂತ ಹೇಳ್ಬಿಟ್ಟು ದೇವಸ್ಥಾನ ಇದು. ಅಲ್ಲಿ ಶ್ರೀ ಪಟ್ಟಾಭಿರಾಮ ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಇನ್ನೂ ತುಂಬ ದೇವಸ್ಥಾನಗಳಿದೆ ರಾಮನಾಥಪುರದಲ್ಲಿ. ಇದು ಬಂದು 17ನೇ ಶತಮಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮಠದ 14ನೇ ಪೀಠಾಧಿಪತಿಗಳಾದಂಥ ಶ್ರೀ ಉಪದೇಶರು ಯಾತ್ರೆಗಾಗಿ, ಅಂದರೆ ಯಾತ್ರೆಗೆ ಅಂತ ಬಂದಿರ್ತಾರೆ. ಸೊ ಇಲ್ಲಿ ರಾಮನಾಥಪುರಕ್ಕೆ. ಸೊ ಆವಾಗ ಅವ್ರ ಕನಸಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನೇ ಬಂದು ಪ್ರತ್ಯಕ್ಷರಾಗಿ ಅವರಿಗೆ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕೇಳ್ಕೊತಾರಂತೆ. ಸೊ ಆವಾಗ ಹಾಗೆಯೇ ಅದೇ ದಿನ ಹೊಳೆನರಸೀಪುರದಲ್ಲಿ ರಾಜರಾಗಿರ್ತಾರಲ್ವ, ಅವರು ನರಸಪ್ಪ ನಾಯಕ ಅನ್ನೋರು ರಾಜರಾಗಿರ್ತಾರೆ. ಅವ್ರ ಕನಸಲ್ಲೂ ಕೂಡ ಅದೇ ದಿನ ಸುಬ್ರಹ್ಮಣ್ಯ ಸ್ವಾಮಿ ಹೋಗಿ ನೀವು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತಾರಂತೆ. ಸೊ ಆವಾಗ ಅವ್ರ ಕಡೆಯಿಂದ ಸಹಾಯ ತಗೊಂಡು ಮತ್ತು ಹಾಗೆ ರಾಜರುಗಳೆಲ್ಲ ಸಹಾಯ ತಗೊಂಡು ಈ ದೇವಸ್ಥಾನ ಮಾಡಿರುವಂಥದ್ದಂತೆ. ಸೊ ಇದು ತುಂಬ ಹಳೇ ಕಾಲದ ದೇವಸ್ಥಾನ. ಇದರ ಕತೆ ಹೇಳ್ತಾರೆ ಅಲ್ಲಿ ಹೋದಾಗ. ಸೊ ಆಮೇಲೆ ಇದು ಕಾವೇರಿ ನದಿ ತೀರ್ಥಸ್ಥಾನ. ನಾವು ಇವಾಗ ಸುಬ್ರಹ್ಮಣ್ಯ ಸ್ವಾಮಿ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಘಾಟಿ, ಕುಕ್ಕೆ, ಈ ಥರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಲ್ಲ, ಅದೇ ಥರನೇ ಇಲ್ಲೂ ಕೂಡ ಪೂಜೆಗಳೆಲ್ಲ ನಡೆಯುತ್ತೆ. ಸೊ ನೀವು ಅಲ್ಲಿಗೆ ಹೋಗೋದು ಒಂದೇ, ಇಲ್ಲಿಗೆ ಹೋಗೋದು ಒಂದೇ. ಇಲ್ಲಿ ಹೋದರೆ ನೀವು ತೀರ್ಥ ಸ್ನಾನ ಮಾಡ್ಬೋದು. ನದಿಯಲ್ಲಿ ಅದು ಸ್ನಾನ ಮಾಡಿಕೊಂಡ್ರೆ ಅಲ್ಲಿ ಎಷ್ಟೇ ನಮ್ಮ ಪಾಪ ಕರ್ಮಗಳಿದ್ರೂ ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಅಲ್ಲಿ ದೇವಸ್ಥಾನ ಇತ್ತು. ಇದು ಅಷ್ಟೇ ತುಂಬ ಹಳೆಯ ಕಾಲ ದೇವಸ್ಥಾನ. ಅಲ್ಲಿ ಎಲ್ಲ ಬಿದ್ದೋಗಿದೆ, ಬಿದ್ದೋಗೋ ಲೆವೆಲಲ್ಲಿದೆ ಸ್ವಲ್ಪ ಎಲ್ಲ. ಆಮೇಲೆ ಇಲ್ಲಿ ಸ್ವಲ್ಪ ಪೂಜೆನೂ ಕಡಿಮೆನೇ ಇತ್ತು, ಯಾರೂ ಏನೂ ಮಾಡಿರಲಿಲ್ಲ. ನೋಡಿ, ಯಾವಾಗೋ ಒಂದು ಸಲ ಬಂದು ಪೂಜೆ ಮಾಡಿ ಹೋಗಿರ್ತಾರೆ, ಅಮ್ಮನವರು ಇದ್ದಾರೆ ಇಲ್ಲಿ. ಆಮೇಲೆ ಹೋಮನೂ ಅಷ್ಟೇ, ಅದು ಯಾವಾಗ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇಲ್ಲಿ ವಿಶಾಲಾಕ್ಷಮ್ಮ ದೇವಿ ಇತ್ತು, ಎಲ್ಲ ಬಾಗಿಲು ಹಾಕಿದ್ರು. ಸೊ ಹಾಗಾಗಿ ನಾವು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಅಲ್ಲೇ ನೋಡಿ ಶಿವ ಮತ್ತು ನಂದಿ ಎಲ್ಲ ದೇವರಿದೆ, ಆದರೆ ಯಾರು ಪೂಜೆ ಮಾಡಲ್ಲ. ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ದಿನ ಪೂಜೆ ನಡೆಯಲ್ಲ. ಜಾತ್ರೆಗಳಿರುವಾಗ ಏನಾದರೂ ನಡೆಯುತ್ತೆ ಅನ್ಸತ್ತೆ, ಗೊತ್ತಿಲ್ಲ. ಸೊ ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾರೆ ಇಲ್ಲಿ. ಸೊ ಇವಾಗ ನಾವು ಎಲ್ಲ ನೋಡಿಕೊಂಡು ಮತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸೊ ಇವಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಆಚೆಯಿಂದ ನೋಡಿ, ಇದು ರಾಮನ ದೇವಸ್ಥಾನ. ಆಚೆಯಿಂದ ಮಾತ್ರ ಚೆನ್ನಾಗಿದೆ, ಒಳಗಡೆ ಮಾತ್ರ ಎಲ್ಲ ಹಾಳಾಗಿದೆ. ಸೊ ಅದಾದಮೇಲೆ ನನ್ನ ಮಗ ಮತ್ತೆ ಇದರ ಹೊಳೆ ಹತ್ರ ಹೋಗೋಣ ಅಂತ ಹೇಳ್ದ. ಅದಕ್ಕೆ ಮತ್ತೆ ಹೊಳೆ ಹತ್ರ ಬಂದ್ವಿ. ಇಲ್ಲೂ ಅಷ್ಟೇ ಒಂದು ಗೌಗಲ್ ಅಂತ ಒಂದು ಕಲ್ಲಿದೆ. ಅಲ್ಲಿ ಒಳಗಡೆಯಿಂದ ನುಗ್ಗಿದ್ರೆ ಏನಾದರೂ ದೆವ್ವ ಇಟ್ಕೊಂಡಿದ್ರೆ ಅಥವಾ ಏನಾದರೂ ದೃಷ್ಟಿದೋಷ ಆಗಿದ್ರೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ತಡೆ ಎಲ್ಲ ಹೊಡಿತಾರೆ, ದೃಷ್ಟಿದೋಷದ್ದು ಮಾಟ ಮಂತ್ರದ್ದೆಲ್ಲ ಅಲ್ಲಿ ದೃಷ್ಟಿಯೆಲ್ಲ ತೆಗಿತಾರೆ. ಸೊ ಅದಾದಮೇಲೆ ಮುಗಿಸ್ಕೊಂಡು ಸೀದಾ ಮತ್ತೆ ದೇವಸ್ಥಾನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ಬಂದು ಅಲ್ಲಿ ತೊಳ್ಕೊಂಬಿಟ್ಟು ಹಾಗೆ ತುಳಸಿ ತಗೊಂಡೆ. ತುಳಸಿ ತಗೊಂಡು ತುಳಸಿ ಕೊಡೋಣ ಅಂತ ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಸ್ವಲ್ಪ ಜನ ಇದ್ದಾರೆ. ಸೊ ಹಾಗಾಗಿ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಾರ್ಗಶಿರ ಷಷ್ಠಿ ದಿನ ಇಲ್ಲಿ ರಥೋತ್ಸವ ನಡೆಯುತ್ತೆ. ಸೊ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ರಥೋತ್ಸವ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ದಿನ ನಡೆಯುತ್ತೆ ನೋಡಿ, ಅದೇ ದಿನ ಇಲ್ಲೂ ಕೂಡ ನಡೆಯುತ್ತೆ. ಸೊ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಸೊ ಆವಾಗ ಏನಂದರೆ ಬೆಳಗ್ಗೆ ಟೈಮು ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಗರುಡ ಪಕ್ಷಿ ಬಂದು ಪ್ರದಕ್ಷಿಣೆ ಹಾಕತ್ತೆ. ಅಲ್ಲಿ 3 ಸುತ್ತು ಪ್ರದಕ್ಷಿಣೆ ಹಾಕಿ ಹೋಗುತ್ತೆ. ಅಲ್ಲಿಂದ ಮಧ್ಯಾಹ್ನ ಇಲ್ಲಿಗೆ ಬರುತ್ತೆ. ರಾಮನಾಥಪುರಕ್ಕೆ ಬಂದುಬಿಟ್ಟು ಇಲ್ಲೂ ಅಷ್ಟೇ ರಥೋತ್ಸವ ಟೈಮಲ್ಲಿ 3 ಸುತ್ತು ಪ್ರದಕ್ಷಿಣೆ ಹಾಕತ್ತೆ ಗರುಡ ಪಕ್ಷಿ. ಪ್ರದಕ್ಷಿಣೆ ಹಾಕಿದ್ಮೇಲೆ ತೇರು ಎಳೆಯೋದಕ್ಕೂ ಮುಂಚೆ ಬಂದು ಪ್ರದಕ್ಷಿಣೆ ಹಾಕತ್ತೆ. ಪ್ರದಕ್ಷಿಣೆ ಹಾಕಿದ್ಮೇಲೆ ತೇರು ಎಳೀತಾರೆ. ಸೊ ಇಲ್ಲಿ ತುಂಬಾ ಅದು ಫೇಮಸ್ ಅಂತಲೇ ಹೇಳ್ಬೋದು. ಸೊ ಏನೇ ಕಷ್ಟಗಳಿರಲಿ, ಏನೇ ದೋಷ ಪರಿಹಾರಗಳಿದ್ರೂ ಎಲ್ಲ ದೂರ ಆಗುತ್ತೆ. ಸೊ ಈ ದೇವಸ್ಥಾನ ಬಂದು ಕಾವೇರಿ ನದಿ ತೀರದಲ್ಲಿರೋದ್ರಿಂದ ತುಂಬಾ ಫೇಮಸ್ಸು. ತುಂಬ ಜನ ಬರ್ತಾರೆ ಇಲ್ಲೂ ಕೂಡ. ದಿನಾನೂ ಪೂಜೆ ಆಗುತ್ತೆ, ಯಾವ ದಿನಾನೂ ಮಿಸ್ ಮಾಡೋದಿಲ್ಲ. ಸೊ ಪೂಜೆ ಅಂತೂ ದಿನ ನಡೆಯುತ್ತೆ. ಹಾಗೆ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಮಾಡೋದು ಒಂದೇ, ಇಲ್ಲಿ ಬಂದು ರಾಮನಾಥಪುರದಲ್ಲಿ ಪೂಜೆ ಮಾಡೋದು ಒಂದೇ. ನಮಗೆ ಬ್ಯಾಂಗ್ಳೂರಿಂದ ಸ್ವಲ್ಪ ಹತ್ರ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಹಾಗೆ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಆಮೇಲೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಬಂದರೆ ತುಂಬ ಏನೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ. ಸೊ ಅನ್ನೋ ನಂಬಿಕೆ ಕೂಡ ತುಂಬ ಇದೆ. ಹಾಗಾಗಿ ನಾವು ಇವಾಗೆಲ್ಲ ದರ್ಶನ ಮಾಡಿಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಆದರೆ ಒಳಗಡೆ ವಿಡಿಯೋ ಅಲೋ ಇಲ್ಲ. ಅದಾದಮೇಲೆ ಅಲ್ಲಿ ದೋಷ ಪರಿಹಾರಕ್ಕೆ ಅಂತ ನಾಗರ ಕೊಟ್ಟಿದ್ದರು. ಅದನ್ನು ಅಲ್ಲಿ ಹುಂಡಿಯಲ್ಲಿ ಹಾಕಿ ಅಂತ ಹೇಳಿದರು. ಹುಂಡಿಯಲ್ಲಿ ಹಾಕಿಬಿಟ್ಟು 3 ಸುತ್ತು ಈ ಥರ ಸುತ್ತಬಿಟ್ಟು ಅಲ್ಲಿ ಹುಂಡಿಯಲ್ಲಿ ಹಾಕಿಬಿಡ್ಬೇಕು.